ಇವರಿಗೆ ಥಿಯೋಕ್ರಾಟಿಕ್ ಅಂತ ಹೇಳಿದಾಗ ಪುರಾಣವನ್ನೇ ಅನ್ನೇ ಇತಿಹಾಸ ಅನ್ಕೊಂಡ್ಬಿಟ್ಟಿದ್ದಾರೆ. ಆ ಶಂಶುಲ್ ಇಸ್ಲಾಂ ಅವ್ರು ಏನ್ ಹೇಳಿದ್ರು ನೋಡಿ, ಆರ್ ಎಸ್ ಎಸ್ ಅಂತ ಹೇಳಿದ್ರೆ ಸಂಘ ಪರಿವಾರದವರಲ್ಲ, ಅದು ಬಹಳ ಡೀಸೆಂಟ್ ವರ್ಡ್ ಅಂತ ಹೇಳಿದ್ದಾರೆ. ಬಹಳ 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 ಸುಲಭವಾಗಿ ಯಾರಿಗಾದ್ರೂ ಮರಳು ಮಾಡ್ಬೇಕು ಅಂದ್ರೆ ಧರ್ಮ ಒಂದೇ ಆಗುತ್ತೆ ವಿನಃ ಅವ್ರಿಗೆ ಎರಡೊತ್ತು ಊಟ ಹೆಂಗ್ ಸಂಪಾದನೆ ಮಾಡ್ಬೇಕು ಅಂದ್ರೆ ಅದಕ್ಕೆ ಬಹಳಷ್ಟು ಕಷ್ಟನೂ ಬೀಳ್ಬೇಕು, ಬಹಳಷ್ಟು ಅವ್ರಿಗೆ ಬುದ್ಧಿವಾದನು ಹೇಳ್ಬೇಕಾಗುತ್ತೆ. ನೀವು ಗು- ಗುಜರಾತ್ ಮತ್ತೆ ರಾಜಸ್ಥಾನ ಅಂತ ನೀವು ತುಲನೆ ಮಾಡಕ್ ಹೋದ್ರೆ ನಾವು ಸಹ ಐವತ್ತು ವರ್ಷ ಮುಂದಿದ್ದೀವಿ. ಹೆಗ್ಡೆವಾರು ಆರ್ ಎಸ್ ಎಸ್ ಸಂಸ್ಥಾಪಕರಾದ ಹೆಗ್ಡೆವಾರ್ ಅವರು, ಅವ್ರಿಗೆ ಪ್ರೇರಣೆ ಸಾವರ್ಕರ್. ಸಾವರ್ಕರ್ಗೆ ಮತ್ತು ಇವ್ರಿಗೆ ಪ್ರೇರಣೆ ಇವ್ರಿಗೆಲ್ಲರೂ ಸಹ ಇಟಾಲಿಯಲ್ಲಿದ್ದಂತ ಮುಂಜೆ. ನಮಗೆ ಹೇಳ್ತಾ ಇರ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಸೋನಿಯಾ ಗಾಂಧಿ ಅವರು ಇಟಾಲಿಯಿಂದ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿ. ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಪ್ರಜಾಪ್ರಭುತ್ವದ ಆಶಯ ಆದಂತ ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಸೋನಿಯಾ ಗಾಂಧಿಗೂ ಇವರು ಬೇರೆಯವ್ರಿಗೆ ಸ- ವ್ಯತ್ಯಾಸ ಮಾಡ್ತಕ್ಕಂಥ ಸರಿ, ತುಲನೆ ಮಾಡ್ತಕ್ಕಂಥ ಸರಿ ಬರಲ್ಲ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ನಾನು ರಾಜಕೀಯವಾಗಿರೋದ್ರಿಂದ ಸ್ವಲ್ಪ ರಾಜಕೀಯ ನಾಯಕರ ಹೆಸರು ಹೇಳ್ತಾ ಇದ್ದೀನಿ, ಯಾರು ತಪ್ಪು ತಿಳ್ಕೊಳ್ಬೇಡಿ, ಅದು ನಮ್ಮ ನಾಯಕರು ಅಂತ ಹೇಳಿ. ಮುಂಜೆಯಲ್ಲಿ ಬಂದಾಗ ಪುಣೆನಲ್ಲಿ ಒಂದು ಸೆಮಿ ಮಿಲಿಟರಿ ಸ್ಕೂಲ್ನ ಈಗಲೂ ಸಹ ಪ್ರ- ಆಗ ಸ್ಥಾಪನೆ ಮಾಡೋದು ಈಗಲೂ ಸಹ ಇದೆ. ಅದನ್ನು ಇವ್ರಿಗೆ ತರಬೇತಿ ಕೊಟ್ಟಿರ್ತಕ್ಕಂಥವ್ರು ಎಲ್ಲರೂ ಸಹ ಅವ್ರು ನೋಡಕ್ ಆಗ್ತಾರೆ, ಕಾಣ್ತಾರೆ ಅಷ್ಟೇ, ಕಾಕಿ ಚಡ್ಡಿ ಹಾಕೊಂಡು ಕರಿ ಟೋಪಿ ಕೈ ದೊಣ್ಣೆ ಹಿಡ್ಕೊಂಡು. ಆದ್ರೆ ಮಾಡ್ತಕ್ಕಂಥದ್ದೆಲ್ಲ ಅವ್ರು ಹೇಳಿದ ಪದ ನಾನು ಉಪಯೋಗಿಸ್ಕೊಂಡ್ರೆ ನಾನು ರಾಜಕೀಯದವನು, ನಾಳೆ ನನ್ನ ಹಿಡ್ಕೊಳ್ತಾರೆ. ಅದರಿಂದ ಅವ್ರು ಹೇಳೋ ಪದ ನಾನು ಸಂಪೂರ್ಣವಾಗಿ ನಾನು ಒಪ್ಕೊಳ್ತೇನೆ. ಆ ಶಂಶುಲ್ ಇಸ್ಲಾಂ ಅವ್ರು ಏನ್ ಹೇಳಿದ್ರು ನೋಡಿ, ಆರ್ ಎಸ್ ಎಸ್ ಅಂತ ಹೇಳಿದ್ರೆ ಸಂಘ ಪರಿವಾರದವರಲ್ಲ, ಅದು ಬಹಳ ಡೀಸೆಂಟ್ ವರ್ಡ್ ಅಂತ ಹೇಳಿದ್ದಾರೆ. ಆದ್ರಿಂದ ಅವ್ರು ಹೇಳಿದ ವರ್ಡನ್ನು ನಾನು ಸಹ ಸಂಪೂರ್ಣವಾಗಿ ಅನುಮೋದನೆ ಮಾಡ್ತೀನಿ, ಸಹಮತವನ್ನು ಸಹ ವ್ಯಕ್ತಪಡಿಸ್ತೀನಿ. ಅದಲ್ಲದೆ ತಾವು ನೋಡಿದಾಗ ನಾನು ಕೆಲವು ವಿಚಾರದಲ್ಲಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಚರ್ಚೆ ಆಗೋ ಸಂದರ್ಭದಲ್ಲಿ ಆ ಪ್ರಿಯಾಂಬಲ್ ಅಲ್ಲಿ ಮುನ್ನುಡಿನಲ್ಲಿ ಏನಿದೆ, ಪ್ರಿಯಾಂಬಲ್ ಅಲ್ಲಿ ಏನಿದೆ ಅಂತ ಹೇಳಿದ್ರೆ "We the people of India" ಅಂತ ಹೇಳಿ ಏನು ಬರೆದಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಆಗಿರೋದನ್ನ ನೀವು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಭಾಷಣದಲ್ಲಿ ನೋಡಿದಾಗ ಬಹಳ ಬಹಳ ಸ್ಪಷ್ಟವಾಗಿ ಕಾಣುತ್ತೆ, ಕರ್ನಾಟಕದವ್ರು ಏನ್ ಕಮ್ಮಿ ಇಲ್ಲ ಅಂತ ಹೇಳಿ. I am just talking about when the discussion took place on the constant in the Constituent Assembly about the preamble of the Constitution, there was a man called Mister Kamath. He was from Karnataka, that too from a place called Mangalore, and he raised objections to the first word. Instead of "we the people of India," he wanted "in the name of God." ಧರ್ಮದ ಹೆಸ- ದ- ಭಗವಂತನ ಹೆಸರಲ್ಲಿ ನಾವೆಲ್ಲರೂ ಸಹ ಆ, ಸ್ವೀಕಾರ ಮಾಡೋ ಅನ್ನೋ ರೀತಿಯಲ್ಲಿ ಅವರು ಪ್ರ- ಅವರು ಪ್ರಸ್ತಾವನೆ ಮುಂದಿಟ್ಟಾಗ ಅದ್ರಿಗೆ ವಿರೋಧ, no Muslims or Christians oppose that line. Who oppose that is proposal? Acharya Kripalani.
ಕೃಪಲಾನಿಯ ಪೋಸ್ಟ್ ಏನ್ ನಮ್ಮ ಆಚಾರ್ಯ ಕೃಪಲಾನಿ ಅವರು ಇದ್ರು, ಅವ್ರು ನಿಂತ್ಕೊಂಡು ಹೇಳ್ತಾರೆ, ಈ ದೇಶದಲ್ಲಿ ದೇವರು ನಂಬೋರು ಇದ್ದಾರೆ, ದೇವರು ನಂಬದೇ ಇರೋರು ಇದ್ದಾರೆ, ಬೇರೆ ಬೇರೆ ಧರ್ಮದವರು ಇದ್ದಾರೆ. ಆದ್ರಿಂದ ಎಲ್ಲ ಧರ್ಮಗಳನ್ನ ಎಲ್ಲ ದೇವರು ಇಲ್ಲಿ ಸೇರ್ಸಕ್ಕಾಗೋದಿಲ್ಲ. ಜನಗಳಿಲ್ಲದೆ ಪ್ರಜಾಪ್ರಭುತ್ವ ಅಂದ್ರೆ ಪ್ರಜೆಗಳಿಲ್ಲದೆ ಪ್ರಭುತ್ವ ಆಗ್ಬೇಕು ಅನ್ನೋದು. ಆದ್ರಿಂದ ಆ ಒಂದು ಸಂವಿಧಾನದ ಪೀಠಿಕೆಯಲ್ಲಿ ನಮ್ಮ ವಿ the people ಅಂತಾನೆ ಬರ್ಬೇಕು ಅಂತ ಹೇಳಿ ಅವ್ರು ಮಾಡಿ ಅದನ್ನ ಅದನ್ನ ಪೀಠಿಕೆಯಲ್ಲಿ ಹಾಕಿರ್ತಕ್ಕಂಥದ್ದು ನಮ್ಮ ಇತಿಹಾಸ. ಆದ್ರಿಂದ ಈ ಈ ಸಂದರ್ಭದಲ್ಲಿ ಈಗಿರ್ತಕ್ಕಂಥ ಏನು ಸುಮಾರು ಈಗ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಆರ್ ಎಸ್ ಎಸ್ ಪ್ರಾರಂಭ ಆಯ್ತು, ಹಿಂದೂ ಮಹಾಸಭಾ ಅದಕ್ಕಿಂತ ಮೊದಲಾಯ್ತು. ಅದಕ್ಕಿಂತ ಇವರೆಲ್ಲ ಯಾ ಎಲ್ಲಿದ್ರು ಅಂತ ಹೇಳಿ ಇವರು ಹೇಳ್ಕೊಳ್ತಾ ಇರ್ತಾರೆ, ಮೂರ್ ಸಾವಿರ ವರ್ಷದ ಇತಿಹಾಸ, ಐದ್ ಸಾವಿರದ ವರ್ಷದ ಇತಿಹಾಸ. ಹಿಂದೂ ಮಹಾಸಭಾದವ್ರು ಎಲ್ಲಿದ್ರು, ಆರ್ ಎಸ್ ಎಸ್ ಅವ್ರು ಎಲ್ಲಿದ್ರು, ಯಾವ ಹಿಂದೂಗಳ ಬಗ್ಗೆ ಇವ್ರು ಮಾತಾಡ್ತಾರೆ, ಇದನ್ನ ಯಾರು ಸಹ ಹೇಳಲಿಕ್ಕೆ ಹೋಗೋದಿಲ್ಲ. ನಾವೆಲ್ಲ ಹಿಂದೂ ಅಂತ ಹೇಳ್ತಾರೆ, ಹಿಂದೂ ಅಂತ ಹೇಳ್ಬಿಟ್ಟು ಅವ್ರು ಒಂದೇ ಒಂದು ಸಮುದಾಯದ ಬಗ್ಗೆ ಮಾತ್ರ ಚಿಂತನೆ ಮಾಡ್ತಕ್ಕಂಥದ್ದು ನಾವು ನೋಡಿದೀವಿ. ಆದ್ರಿಂದ ಈ ಒಂದು ಮತಧರ್ಮಶಾಸ್ತ್ರ ಅಂದ್ರೆ ಥಿಯೋಕ್ರೆಟಿಕ್ ಅಂತ ಏನ್ ಹೇಳ್ತಾ ಇದ್ರು, ದುರಂತ ಏನಾಗ್ಬಿಟ್ಟಿದೆ ಅಂದ್ರೆ ಈ ಅಂಧಭಕ್ತಿದ್ದಾರೆ ನೋಡಿ, ಅಂಧಭಕ್ತರಿಗೆ ತಲೆ ತುಂಬಿಸ್ಬಿಟ್ಟಿದ್ದಾರೆ. ಇವರಿಗೆ ಥಿಯೋಕ್ರೆಟಿಕ್ ಅಂತ ಹೇಳಿದಾಗ ಪುರಾಣವನ್ನೇ ಅನ್ನೇ ಇತಿಹಾಸ ಅನ್ಕೊಂಡ್ಬಿಟ್ಟಿದ್ದಾರೆ. They are confused with with theocratic with history. That's the biggest problem they have. ಆದ್ರಿಂದ ಈ ಮತ ಧರ್ಮಶಾಸ್ತ್ರ ಪುರಾಣಕ್ಕೂ ಮತ್ತು ಇತಿಹಾಸಕ್ಕೂ ವ್ಯತ್ಯಾಸ ಗೊತ್ತಿಲ್ಲ ಇವ್ರಿಗೆ, ಫಿಸಿಕ್ಸ್ಗೂ ಮತ್ತು ಅಸ್ಟ್ರಾಲಜಿಗೂ ವ್ಯತ್ಯಾಸ ಗೊತ್ತಿಲ್ಲ. ತಾವೇನಾದ್ರೂ ಫಿಸಿಕ್ಸ್ ಅಂತ ಮಾತಾಡಕ್ ಹೋದ್ರೆ ನಮ್ಮಲ್ಲಿ ಖಗೋಳಶಾಸ್ತ್ರ ಅಸ್ಟ್ರಾಲಜಿ ಇದೆ ಅಂತ ಹೇಳಿ ಭಾಷಣ ಹೊಡಿತಾರೆ. ಅಸ್ಟ್ರಾಲಜಿ ಮೂಲಕ ನಾವೆಲ್ಲ ತಿಳ್ಕೊಂಬಂದಿದೆ ಅಂತ ಹೇಳಿ ಜನಗಳನ್ನ ನಂಬ್ಸಕ್ ಬಹಳ ಬಹಳ ಸುಲಭ, ಬಹಳ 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 ಸುಲಭವಾಗಿ ಯಾರಿಗಾದ್ರೂ ಮರಳು ಮಾಡ್ಬೇಕು ಅಂದ್ರೆ ಧರ್ಮ ಒಂದೇ ಆಗುತ್ತೆ ವಿನಃ ಅವ್ರಿಗೆ ಎರಡೊತ್ತು ಊಟ ಹೆಂಗ್ ಸಂಪಾದನೆ ಮಾಡ್ಬೇಕು ಅಂದ್ರೆ ಅದಕ್ಕೆ ಬಹಳಷ್ಟು ಕಷ್ಟನೂ ಬೀಳ್ಬೇಕು, ಬಹಳಷ್ಟು ಅವ್ರಿಗೆ ಬುದ್ಧಿವಾದನು ಹೇಳ್ಬೇಕಾಗುತ್ತೆ. ಆದ್ರಿಂದ ಇವೆಲ್ಲವನ್ನು ಸಹ ನೋಡಿ ನಮ್ಮೆಲ್ಲ ಸ್ವತಂತ್ರ ಹೋರಾಟಕ್ಕೆ, ನನಗೆ ಕೇವಲ ಕಾಂಗ್ರೆಸ್ ಪಕ್ಷದವ್ರು ಮಾತ್ರ ಸ್ವತಂತ್ರ ಹೋರಾಟರು ಅಂತ ಹೇಳಕ್ಕೆ ನಾನು ತಯಾರಿಲ್ಲ. ಎಲ್ಲರೂ ಸಹ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಇರ್ಬೋದು, ಎಲ್ಲರೂ ಸಹ ಸೇರಿ ಈ ರಾಷ್ಟ್ರಕ್ಕೆ ಸ್ವತಂತ್ರ ಹೋರಾಟ ಬರ್ಬೇಕು, ಗುಲಾಮರ ಗಿರಿಗಿಂದ ಹೊರಗಡೆ ಬರ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದವ್ರು ಎಲ್ರಿಗೂ ಸಹ ನೆನೆಸ್ಕೊಳ್ಬೇಕಾಗತ್ತೆ. ಆದ್ರಿಂದ ಅವರು ಕೆಲವು ಸಂದರ್ಭದಲ್ಲಿ ಅವರು ಮನುಸ್ಮೃತಿ ಬಗ್ಗೆ ಮಾತಾಡ್ತಾ ಇದ್ರು. ಈಗಲೂ ಸಹ ನೀವು ಗೂಗಲ್ಗೆ ಹೋಗ್ಬಿಟ್ಟು ಪನಿಷ್ಮೆಂಟ್ಸ್ ಇನ್ the Manusmriti ಅಂತ ಹೇಳಿದಾಗ ಏಟ್ ಇದ್ರಲ್ಲಿ ಬರುತ್ತೆ, ಅದರಲ್ಲಿ ಎಂಟನೇ ಪಾರ್ಟ್ ಅಲ್ಲಿ ಬರುತ್ತೆ, ಒಬ್ಬ ಮೇಲ್ ಜಾತಿಯವನು ಒಬ್ಬ ಶೂದ್ರನ ಕೊಲೆ ಮಾಡಿದ್ರೆ ಅವನಿಗೆ he should be reprimanded ಅಂತ, ಚೀಮಾರಿ ಹಾಕ್ಬಿಟ್ಟು ಬಿಟ್ಬಿಡ್ಬೇಕು ಅಂತ ಹೇಳಿ. If a upper caste man kills a Shudra or a Panchama, is is not hanged, it's only be uh, reprimanded, that's all. Whereas a Shudra or a Panchama, if you abuse a upper caste man, he should be hanged. That is Manusmriti. As you rightly pointed out, ಮಹಿಳೆಯರ ಬಗ್ಗೆ ಏನ್ ಗೌರವ ಇದೆ ಮನುಸ್ಮೃತಿ ಅಂತ ಹೇಳಿ ಶಂಶುಲ್ ಅವರು ಹೇಳಿದಾಗೆ ಮತ್ತು ಮೀನಾಕ್ಷಿ ಅವರು ಅವಾಗ ಹೇಳ್ತಾ ಇರ್ತಾರೆ. ಅದರಿಂದ ನಾನು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಅವ್ರನ್ನ ಕೇವಲ ಶೂದ್ರರಿಗೂ ಮಹಿಳೆಯರಿಗೂ ಏನು ವ್ಯತ್ಯಾಸ ಇಲ್ಲ ಮನುಸ್ಮೃತಿನಲ್ಲಿ, ಇಬ್ಬರು ಸಹ ಒಂದೇ. ಇದರಲ್ಲಿ ಅವ್ರ ಮೇಲ್ ಜಾತಿಯವರು ಇರ್ಬೋದು, ಕೆಳ ಜಾತಿಯವರು ಇರ್ಬೋದು, ಎಲ್ರಿಗೂ ಸಹ ಒಂದೇ. ಆದ್ರಿಂದ ನನ್ನ ಅನುಭವದಲ್ಲಿ ನಾನು ಹೇಳಬೇಕಾದ್ರೆ ಈ ಶೆಡ್ಯೂಲ್ ಕಾಸ್ಟ್ ಅಂತ ಹೇಳಿ ಅದನ್ನ ಕೆ ಆರ್ ನಾರಾಯಣ್ ಅಂತ ಹೇಳಿ ನಮ್ಮ ರಾಷ್ಟ್ರಪತಿಗಳಿದ್ರು. ಅವ್ರು ಬಹಳ ಸ್ಪಷ್ಟವಾಗಿ ವಿಡಂಬನೆ ಮಾಡಿ ಸಂವಿಧಾನ ಪರಿಷ್ಕೃತ ಅಂದ್ರೆ ರಿವ್ಯೂ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಆಯ್ತು. ಆ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಹೇಳ್ತಾರೆ ಅವರು, ನಮ್ಮ ರಾಜ್ಯಸಭಾ ವೈಸ್ ಚೇರ್ಮನ್ ಆಗಿದ್ರು ಅವರು, ಉಪರಾಷ್ಟ್ರಪತಿಗಳಾಗಿದ್ರು. ಅವ್ರು ಹೇಳ್ತಾರೆ, schedule caste doesn't come under caste Hindu ಅಂತ. ಯಾಕೆ ಅಂತ ಹೇಳಿ ಇಂಗ್ಲಿಷ್ ಅಲ್ಲಿ ಅದಕ್ಕೆ ಒಳ್ಳೆ ಪದ ಇದೆ ಅಂತ ಹೇಳಿ, we are out caste, we are out of Hindu periphery ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಆದ್ರೆ ಅವರೇನಾದ್ರೂ ಹೊರಗಡೆ ಹೋಗ್ಬಿಟ್ರೆ ಏನ್ ಇವತ್ತು ಮೆಜಾರಿಟೇರಿಯನ್ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ, ಬಹುಸಂಖ್ಯಾತರ ಒಂದು ರಾಜಕೀಯ ಮಾಡ್ತಾ ಇದ್ದಾರೆ, ಅವ್ರು ತತ್ಕ್ಷಣ ಅಲ್ಪಸಂಖ್ಯಾತರು ಅವರು ಸಹ ಹೋಗ್ತಾರೆ. ಆದ್ರಿಂದ ಇದನ್ನ ಬಹಳ ಕ್ಲಾರಿ ಕ್ಲಾರಿ ಕ್ಲಾರಿಟಿ ಕೊಟ್ಟಿದ್ದು ಕೆ ಆರ್ ನಾರಾಯಣರವರು ಅಂತ ಹೇಳ್ತೇನೆ. ಮತ್ತೆ ನನ್ನ ಅನುಭವ ರಾಜಕೀಯ ಅನುಭವದಲ್ಲಿ ನಾನು ಉತ್ತರ ಭಾರತದಲ್ಲಿ ಬಹಳ ಕೆಲಸ ಮಾಡಿದವನು, ಸುಮಾರು ಹತ್ತೊಂಬತ್ತು ರಾಜ್ಯಗಳ ಉಸ್ತುವಾರಿ ವಹಿಸಿದವನು. ಉತ್ತರ ಭಾರತದಲ್ಲಿ ಬಹುತೇಕ ಎಲ್ಲ ರಾಜ್ಯಗಳಲ್ಲೂ ಸಹ ನಾನು ಸುಮಾರು ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಕೆಲಸ ಮಾಡಿ ಬಂದಿರತಕ್ಕಂಥವನು. ದಕ್ಷಿಣ ಭಾರತಕ್ಕೆ ಉತ್ತರ ಭಾರತಕ್ಕೆ ನಾವು ಹೋಲ್ ತುಲನೆ ಮಾಡಿದಾಗ, ಯು ಪಿ, ಬಿಹಾರ್, ಮಧ್ಯಪ್ರದೇಶ ತುಲನೆ ಮಾಡಿದಾಗ ನಾವು ಇನ್ನೂರು ವರ್ಷ ಮುಂದೆ ಇದ್ದೀವಿ ದಕ್ಷಿಣ ಭಾರತದವರು. ಕೇವಲ ಕರ್ನಾಟಕ ಅಲ್ಲ, ಇಡೀ ದಕ್ಷಿಣ ಭಾರತ. ನೀವು ಗುಜರಾತ್ ಮತ್ತೆ ರಾಜಸ್ಥಾನ ಅಂತ ನೀವು ತುಲನೆ ಮಾಡಕ್ ಹೋದ್ರೆ ನಾವು ಸಹ ಐವತ್ತು ವರ್ಷ ಮುಂದಿದ್ದೀವಿ. ಇದು ಯಾಕಾಯ್ತು ಅಂದ್ರೆ ಇಲ್ಲಿ ಇಲ್ಲಿರ್ತಕ್ಕಂಥ ಸಮಾಜ ಸುಧಾರಕರು ಏನಿದ್ರು, ಅದು ಕರ್ನಾಟಕದಲ್ಲಿ ಬಸವಣ್ಣನವರು ಇರ್ಬೋದು, ತಮಿಳುನಾಡಲ್ಲಿ ಪೆರಿಯಾರ್ ರಾಮಸ್ವಾಮಿ ನಾಯಕರ್ ಇರ್ಬೋದು, ಕೇರಳದಲ್ಲಿ ಗುರುನಾರಾಯಣ ಅವರು ಇರ್ಬೋದು, ಆಂಧ್ರದಲ್ಲಿ ವೇಮನ ಇರ್ಬೋದು, ಮಹಾರಾಷ್ಟ್ರದಲ್ಲಿ ಜ್ಯೋತಿಬಾ ಫೂಲೆ, ಫಾತಿಮಾ ಬಿ ಮತ್ತು ಸಾವಿತ್ರಿಬಾಯಿ ಫೂಲೆ, ಅಂಬೇಡ್ಕರ್ ಅವರು, ಇವರೆಲ್ಲರೂ ಸಹ, ಸಾಹು ಮಹಾರಾಜ್, ಇವರೆಲ್ಲರೂ ಸಹ ಮಾಡಿರ್ತಕ್ಕಂಥ ಸಮಾಜ ಸುಧಾರಣೆಯಲ್ಲಿ ಈ ಒಂದು ಸಂಘ ಪರಿವಾರದ ಏನು ಅಜೆಂಡಾ ಇದೆ ಅದು ಒಳಗಡೆ ಬರಕ್ ಬಹಳ ಕಷ್ಟ ಆಗ್ತದೆ. ಎಲ್ಲೋ ಅಪ್ಪಿತಪ್ಪಿ ಕರ್ನಾಟಕದಲ್ಲಿ ಬಂದ್ಬಿಟ್ಟಿದೆ, ಆದ್ರೆ ಬೇರೆ ನಮ್ಮ ದಕ್ಷಿಣ ರಾಜ್ಯದಲ್ಲಿ ಅದು ಬರಕ್ ಆಗ್ತಾ ಇಲ್ಲ. ಯಾಕಂದ್ರೆ ಒಂದು ಆಳವಾದ ಆ ಧರ್ಮಾಂಧತೆಯ ಬಗ್ಗೆ ಘೋಷ ಅದು ಹೋರಾಟವನ್ನು ಮಾಡಿದಂತ ಮಹಾನ್ ದಾರ್ಶನಿಕರು ಈ ಈ ಈ ನಾಡಿನಲ್ಲಿ ಹುಟ್ಟಿದ್ರಿಂದ ಅವ್ರನ್ನ ಸ್ವಲ್ಪ ದೂರ ಇಡಕ್ಕಾಯ್ತು. ಆದ್ರೆ ಉತ್ತರ ಭಾರತದಲ್ಲಿ ನಿಮ್ಗೆಲ್ಲರೂ ಸಹ ಸಿಕ್ಕೋದಿಲ್ಲ.